ಎಲ್ಲರಿಗೂ ನಮಸ್ಕಾರ. ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಎಳ್ಳು ಬೆಲ್ಲ ತಿನ್ನಿ, ಒಳ್ಳೆ ಮಾತನಾಡಿ. ಮಕರ ಸಂಕ್ರಾಂತಿ ಹಬ್ಬದ ದಿನ ಪೂಜೆ ಮಾಡುವ ಸರಿಯಾದ ಸಮಯ ಯಾವುದು ಎಂದು ಈ ವಿಡಿಯೋದಲ್ಲಿ ಅರ್ಥಪೂರ್ಣಕವಾಗಿ ತಿಳಿಸಲಾಗಿದೆ. ಮೊದಲಿಗೆ ಇದನ್ನು ತಿಳಿದುಕೊಳ್ಳೋಣ. ಮಕರ ಸಂಕ್ರಾಂತಿ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಅತ್ಯಂತ ಮಹತ್ವದ ಹಬ್ಬವಾಗಿದೆ. ಇದು ಕೇವಲ ಒಂದು ಹಬ್ಬ ಮಾತ್ರವಲ್ಲ, ಸೂರ್ಯನು ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಪ್ರವೇಶಿಸುವ ಮಹಾಪರ್ವ. ಈ ದಿನದಿಂದ ದೇವತೆಗಳ ಕಾಲ ಆರಂಭವಾಗುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಆದ್ದರಿಂದ ಈ ದಿನ ಮಾಡುವ ಪೂಜೆ, ದಾನ, ಜಪ, ತಪಗಳಿಗೆ ಅಪಾರ ಮಹತ್ವ ಇದೆ. ಮಕರ ಸಂಕ್ರಾಂತಿ ದಿನ ಪೂಜೆ ಮಾಡುವ ಸರಿಯಾದ ಸಮಯ ಅಂದರೆ ಮಕರ ಸಂಕ್ರಾಂತಿ ಹಬ್ಬದಲ್ಲಿ ಪೂಜೆಗೆ ಮುಖ್ಯವಾಗಿ ಪುಣ್ಯಕಾಲವನ್ನು ಗಮನಿಸಬೇಕು. ಪುಣ್ಯಕಾಲ ಎಂದರೆ ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸಿದ ನಂತರ ಇರುವ ಅತ್ಯಂತ ಶುಭ ಸಮಯ. ಸಾಮಾನ್ಯವಾಗಿ ಪಾಲಿಸುವ ಕ್ರಮ ಹೀಗಿದೆ. ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸುವ ಕ್ಷಣವನ್ನು ಸಂಕ್ರಾಂತಿ ಸಮಯ ಎಂದು ಕರೆಯಲಾಗುತ್ತದೆ. ಈ ಸಂಕ್ರಾಂತಿ ಸಮಯದ ನಂತರ ಬರುವ ಪುಣ್ಯಕಾಲದಲ್ಲಿ ಪೂಜೆ ಮಾಡುವುದು ಅತ್ಯಂತ ಶ್ರೇಷ್ಠ. ಸಂಕ್ರಾಂತಿ ರಾತ್ರಿ ಆಗಿದ್ದರೆ ಮರುದಿನ ಬೆಳಗ್ಗೆ ಸೂರ್ಯೋದಯ ನಂತರ ಪೂಜೆ ಮಾಡುವುದು ಶಾಸ್ತ್ರ ಸಮೃದ್ಧ. ಸಂಕ್ರಾಂತಿ ಹಗಲು ವೇಳೆಗೆ ಬಂದರೆ ಅದೇ ದಿನ ಸಂಕ್ರಾಂತಿ ನಂತರದ ಪುಣ್ಯಕಾಲದಲ್ಲಿ ಪೂಜೆ ಮಾಡಬಹುದು. ಬೆಳಗ್ಗೆ ಪೂಜೆ ಮಾಡುವ ಮಹತ್ವ. ಮಕರ ಸಂಕ್ರಾಂತಿ ದಿನ ಬೆಳಗ್ಗೆ ಸೂರ್ಯೋದಯದಿಂದ ಮಧ್ಯಾಹ್ನದೊಳಗೆ ಪೂಜೆ ಮಾಡುವುದು ಬಹಳ ಉತ್ತಮ ಎಂದು ಹೇಳಲಾಗಿದೆ. ಈ ಸಮಯದಲ್ಲಿ ಎಣ್ಣೆ ಸ್ನಾನ ಮಾಡಿ, ಶುದ್ಧ ವಸ್ತ್ರ ಧರಿಸಿ, ಮನೆ ಮುಂದೆ ರಂಗೋಲಿ ಹಾಕಿ, ಸೂರ್ಯದೇವರಿಗೆ ಅಗ್ನಿ ನೀಡಿ ದೇವರ ಮನೆಯಲ್ಲಿ ಪೂಜೆ ಸಲ್ಲಿಸಿದರೆ ಅದು ಆರೋಗ್ಯ, ಐಶ್ವರ್ಯ ಮತ್ತು ಮನಃಶಾಂತಿಯನ್ನು ನೀಡುತ್ತದೆ. ಪೂಜೆಯಲ್ಲಿ ಏನು ಮಾಡಬೇಕು? ಪುಣ್ಯಕಾಲದಲ್ಲಿ ಈ ಕೆಳಗಿನ ಕಾರ್ಯಗಳನ್ನು ಮಾಡುವುದು ಅತ್ಯಂತ ಫಲ. ಅಂದರೆ ಸೂರ್ಯನಿಗೆ ನೀರು ಅರ್ಪಣೆ, ವಿಷ್ಣು ಅಥವಾ ಸೂರ್ಯದೇವರಿಗೆ ಪೂಜೆ, ಮಂತ್ರ, ಜಪ, ದಾನ ಅಥವಾ ಎಳ್ಳು, ಬೆಲ್ಲ, ಅಕ್ಕಿ, ಉಡುಪು, ಹಣ ದಾನ ಅಥವಾ ಗೋ ಸೇವೆಗೆ ಸಹಾಯ ಇವುಗಳನ್ನು ಪುಣ್ಯಕಾಲದಲ್ಲಿ ಮಾಡಿದರೆ ಸಾವಿರ ಪಟ್ಟು ಫಲ ದೊರೆಯುತ್ತದೆ ಎಂದು ಧರ್ಮಗ್ರಂಥಗಳು ಹೇಳುತ್ತವೆ. ಈ ದಿನದ ಆಧ್ಯಾತ್ಮಿಕ ಅರ್ಥ ಅಂದರೆ ಮಕರ ಸಂಕ್ರಾಂತಿ ಎಂದರೆ ಕತ್ತಲೆಯಿಂದ ಬೆಳಕಿನ ಕಡೆಗೆ ಸಾಗುವ ಸಂಕೇತ. ಹಾಗೆಯೇ ನಮ್ಮ ಜೀವನದಲ್ಲೂ ಅಜ್ಞಾನದಿಂದ ಜ್ಞಾನಕ್ಕೆ, ದುಃಖದಿಂದ ಸಂತೋಷಕ್ಕೆ, ಸೋಮಾರಿತನದಿಂದ ಶ್ರಮಕ್ಕೆ ಸಾಗಬೇಕು ಎಂಬ ಸಂದೇಶವನ್ನು ಈ ಹಬ್ಬ ನೀಡುತ್ತದೆ.
ಸಂಕ್ರಾಂತಿ ಸಮಯದ ನಂತರ ಪುಣ್ಯಕಾಲದಲ್ಲಿ ಅಥವಾ ಮರುದಿನ ಬೆಳಗ್ಗೆ ಅಂದರೆ ಸೂರ್ಯೋದಯ ನಂತರ ಪೂಜೆ ಮಾಡುವುದು ಅತ್ಯಂತ ಶ್ರೇಷ್ಠ. ಮತ್ತು ಮಕರ ಸಂಕ್ರಾಂತಿ ದಿನ ಹೇಳಬೇಕಾದ ಪ್ರಮುಖ ಮಂತ್ರಗಳು, ನಾನು ನಾಲ್ಕು ಮಂತ್ರಗಳನ್ನು ಹೇಳ್ಕೊಡ್ತೇನೆ. ಯಾವುದಾದ್ರೂ ಒಂದು ಮಂತ್ರವನ್ನು ಭಕ್ತಿಯಿಂದ ಹೇಳಿದರೂ ಸಾಕು. ಮೊದಲಿಗೆ ಸೂರ್ಯದೇವರ ಮುಖ್ಯ ಮಂತ್ರ.
ಓಂ ಸೂರ್ಯಾಯ ನಮಃ. ಓಂ ಸೂರ್ಯಾಯ ನಮಃ. ಓಂ ಸೂರ್ಯಾಯ ನಮಃ. ಓಂ ಸೂರ್ಯಾಯ ನಮಃ. ಓಂ ಸೂರ್ಯಾಯ ನಮಃ.
ಬೆಳಗ್ಗೆ ಸೂರ್ಯೋದಯ ಸಮಯದಲ್ಲಿ ಹನ್ನೊಂದು ಅಥವಾ ನೂರೆಂಟು ಬಾರಿ ಈ ಮಂತ್ರವನ್ನು ಜಪಿಸಿ. ಎರಡನೆಯದು ಮಕರ ಸಂಕ್ರಾಂತಿ ವಿಶೇಷ ಮಂತ್ರ.
ಓಂ ಮಕರರಾಯ ನಮಃ. ಓಂ ಮಕರರಾಯ ನಮಃ. ಓಂ ಮಕರರಾಯ ನಮಃ. ಓಂ ಮಕರರಾಯ ನಮಃ.
ಈ ಮಂತ್ರವನ್ನು ಸೂರ್ಯ ಮಕರ ರಾಶಿಗೆ ಪ್ರವೇಶಿಸುವ ಸಂದರ್ಭದಲ್ಲಿ ಹೇಳಿ. ಇನ್ನು ಮೂರನೆಯ ಮಂತ್ರ ಆದಿತ್ಯ ಮಂತ್ರ, ಅಂದರೆ ಸರಳ ಅಂತ ಹೇಳಿ.
ಓಂ ನಮೋ ಭಗವತೆ ಆದಿತ್ಯಾಯ. ಓಂ ನಮೋ ಭಗವತೆ ಆದಿತ್ಯಾಯ.
ಓಂ ನಮೋ ಭಗವತೆ ಆದಿತ್ಯಾಯ.
ಈ ಮಂತ್ರ ಶಕ್ತಿ ಮತ್ತು ಯಶಸ್ವಿಗಾಗಿ. ಇನ್ನು ನಾಲ್ಕನೆಯ ಮಂತ್ರ ದಾನ ಮಾಡುವಾಗ ಹೇಳುವ ಮಂತ್ರ.
ಓಂ ಅನ್ನದಾನ ಮಹಾದಾನೆ ತಿಲತಂ ತತ್ವಂ ಪರಂ. ಓಂ ಅನ್ನದಾನ ಮಹಾದಾನೆ ತಿಲತಂ ತತ್ವಂ ಪರಂ. ಓಂ ಅನ್ನದಾನ ಮಹಾದಾನೆ ತಿಲತಂ ತತ್ವಂ ಪರಂ.
ಈ ಮಂತ್ರ ಅನ್ನ ಬೆಲ್ಲ ದಾನ ಮಾಡುವಾಗ ಹೇಳುವ ಮಂತ್ರ. ಮತ್ತೊಮ್ಮೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹಾಗೂ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ Like ಮಾಡಿ, ಶೇರ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ಲೈಕನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತದೆ.